ಈಗ ಸದ್ಯಕ್ಕಂತೂ ಒಂದು ವಾರದಿಂದ ಕಂಪ್ಲೀಟ್ ಆಗಿ ಸ್ತಬ್ಧ ಆಗಿದೆ ಇದು.
ಗ್ಯಾಸ್ ಬುಕ್ಕಿಂಗ್ ಆಗಿರ್ಬೋದು ಅಥವಾ ಏನೇ ಒಂದು ತುರ್ತು ಸಂದರ್ಭದಲ್ಲಿ ಫೋನ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತಾ ಉಂಟು.
ಇರುವ ಜನರೇಟರ್ ಅದು ಯಾವುದೇ ಒಂದು ಚಾಲಿತವಾಗಿಲ್ಲ, ತುಕ್ಕು ಹಿಡಿದು ಅದು ಎಷ್ಟೋ ವರ್ಷ ಆಯಿತು ಅನಿಸ್ತದೆ.
ನೆಟ್ವರ್ಕ್ ಇಲ್ಲದೆ ಅಂದರೆ ಫೋನ್ ಸಮಸ್ಯೆ, ರಾತ್ರಿ ಮಳೆಗಾಲದಲ್ಲೆಲ್ಲ ಭಾರಿ ಕಷ್ಟ ಆಗ್ತದೆ. ಕಡವೆಗಳ ದಾಳಿ ಅದು ಇದು ಅಂತೆಲ್ಲ ಇರ್ತದೆ, ಆ ಸಮಯದಲ್ಲೆಲ್ಲ ಭಾರಿ ಸಮಸ್ಯೆ ಆಗ್ತದೆ.
ಮತ್ತು ಎಲ್ಲರಿಗೂ ಸಮಸ್ಯೆ, BSNL ಇಲ್ಲದೆ ನೆಟ್ವರ್ಕ್ಗೆ ಮಕ್ಕಳಿಗೆಲ್ಲ ಭಾರಿ ತೊಂದರೆ ಆಗ್ತದೆ.
ಶಾಲಾ ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಅವರಿಗೊಂದು ನೆಟ್ವರ್ಕ್ ಇಲ್ಲದೆ ನಾವು ಏನೋ ಕಷ್ಟಪಡ್ತಾ ಇದ್ದೇವೆ.
ಮಾತಾಡಲಿಕ್ಕೆ ಯಾವುದೂ ಇಲ್ಲ. ನಾವು ಮಾತಾಡಬೇಕಾದ್ರೆ ಮಂಗನಾಗೆ ನಾವು ನೇತಾಡಿಕೊಂಡು, ಮರದಲ್ಲಿ ನೇತಾಡಿಕೊಂಡು ಮಾತಾಡುವ ಸ್ಥಿತಿ.
ವೀಕ್ಷಕರೇ ನಮಸ್ತೆ. ನಾವೀಗ ಇರುವಂಥದ್ದು ಮರ್ಕಂಜ ಗ್ರಾಮದ ರೆಂಜಾಲ ಅನ್ನುವಲ್ಲಿ. ನೀವು ಗಮನಿಸಿದರೆ ನನ್ನ ಹಿಂಬದಿ BSNL tower ಇದೆ. ಕಳೆದ ಸುಮಾರು 10 ದಿನಗಳಿಂದ ಈಚೆ ಇದು ಕಾರ್ಯಾಚರಿಸ್ತಾ ಇಲ್ಲ. ಅಂದರೆ ಈ ಭಾಗದವರಿಗೆ BSNL network ಇಲ್ಲ. ಇದೇ ನೆಟ್ವರ್ಕ್, ಇದೇ ಟವರ್ನಿಂದ ನಾರ್ನಕಜೆ, ನೆಲ್ಲೂರು ಕೆಮ್ರಾಜೆ ಗ್ರಾಮದ ನಾರ್ನಕಜೆ ಅನ್ನುವಲ್ಲಿಗೆ ಕೂಡ ಒಂದು ಕನೆಕ್ಷನನ್ನು ನೀಡಲಾಗಿತ್ತು. ಅಲ್ಲಿಯೂ ಕೂಡ ಈಗ ಏನು ನೆಟ್ವರ್ಕ್ ಕನೆಕ್ಷನ್ ಇಲ್ಲ ಅನ್ನುವಂತಹ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಒಂದಷ್ಟು ವರ್ಷಗಳ ಹಿಂದೆ ಈ ಒಂದು ಟವರ್ನ ಇಲ್ಲಿ ನಿರ್ಮಿಸಲಾಗಿದ್ದರೂ ಕೂಡ ಇದಕ್ಕೆ ಕನೆಕ್ಷನನ್ನು ಕೊಟ್ಟಿರಲಿಲ್ಲ. ಹೀಗಾಗಿ ಈ ಊರಿನವರು ಅನೇಕ ಹೋರಾಟಗಳನ್ನು ಕೂಡ ಮಾಡಿದರು. ಆ ಬಳಿಕ ಇಲ್ಲಿಗೆ ಸಂಪರ್ಕವನ್ನು ಕಲ್ಪಿಸಿದರು. ಆದರೆ ಇದೀಗ ಮಳೆಗಾಲ ಆರಂಭ ಆಗ್ತಾ ಇದ್ದಂತೆ ಈಗ ಮತ್ತೆ ನೆಟ್ವರ್ಕ್ನ ಅಭಾವ ಆರಂಭ ಆಗಿದೆ. ಹೀಗಾಗಿ ಈ ಊರಿನವರು ನೆಟ್ವರ್ಕ್ ಇಲ್ಲದೆ ಬಹಳಷ್ಟು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಸಂಪರ್ಕವನ್ನು ಮಾಡಲಿಕ್ಕೆ ಕೂಡ ಸಾಧ್ಯ ಆಗದಂತಹ ಪರಿಸ್ಥಿತಿ ಈ ಭಾಗದವರಿಗೆ ಆಗಿದೆ. ಹಾಗಾಗಿ ಈ ಭಾಗದವರು ಒಂದಷ್ಟು ಈ ಭಾಗದ ಒಂದಷ್ಟು ಫಲಾನುಭವಿಗಳು ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ನಮ್ಮೊಂದಿಗೆ ಈ ಭಾಗದ ಫಲಾನುಭವಿಗಳು ನಮ್ಮ ಜೊತೆ ಇದ್ದಾರೆ. ಶ್ರೀ ಶಾಸ್ತ್ರ ಯುವಕ ಮಂಡಲ ಇದರ ಮಾಜಿ ಅಧ್ಯಕ್ಷರಾಗಿರುವಂತಹ ಮನೋಹರ ರೈ ಇವರು ನಮ್ಮ ಜೊತೆ ಇದ್ದಾರೆ. ಸರ್, ಏನೆಲ್ಲ ನಿಮಗೆ ಸಮಸ್ಯೆ ಆಗ್ತಿದೆ, ಏನೆಲ್ಲ ಇಲ್ಲಿ ಈ ನೆಟ್ವರ್ಕ್ ಯಾವ ರೀತಿ ಇದೆ ಅಂತ?
ಈ ಟವರ್ಗೆ ಬೇಕಾಗಿ ತುಂಬ ಹೋರಾಟದ ಪ್ರತಿಫಲವಾಗಿ ನಮಗೆ ಇಲ್ಲಿಗೆ ಬಂದದ್ದು. ಇಲ್ಲಿ ಭಾಗದ ನಿವಾಸಿಗಳು ನಮಗೆ ಟವರ್ ತುಂಬ ಸಮಸ್ಯೆ ಇತ್ತು ನೆಟ್ವರ್ಕದ್ದು. ಆದರೆ ಈಗ ನಿರ್ವಹಣೆ ಕೊರತೆ ತುಂಬ ಕಾಣ್ತುಂಟು ನಮಗೆ. ಇಲ್ಲಿ ಅದೇ ಒಂದು ಡೋಸರ್ ಅಂತ ಒಂದು ಕಂಪನಿಗೆ ಅವರು ಅದನ್ನು ನಿರ್ವಹಣೆಗೆ ಕೊಟ್ಟಿದ್ದಾರೆ ಅಂತ ಹೇಳೋದು ಕೇಳಿದ್ದೇವೆ ನಾವು. ಅವರು ಇದಕ್ಕೆ ಸರಿಯಾಗಿ ನಮಗೆ ಇಲ್ಲಿ ಯಾರು ಫೋನ್ ಮಾಡಿದರೂ ಸ್ಪಂದನೆ ಮಾಡೋದಿಲ್ಲ. ಮತ್ತು ಇದರ ನಿರ್ವಹಣೆಯ ಕೊರತೆ ತುಂಬ ಕಾಣ್ತಾ ಉಂಟು. ಒಂದು ಕಡೆಯಲ್ಲಿ ವಿದ್ಯುತ್ ಕೊರತೆ ಉಂಟು, ಆದರೆ ಬ್ಯಾಕಪ್ಪು ಸಹ ನಮಗೆ ಸರಿ ಇಲ್ಲ. ಕರೆಂಟು ಜನ್ರೇಟರ್ ವ್ಯವಸ್ಥೆ ಸರಿಯಾಗಿಲ್ಲ. ಅದು ಕರೆಂಟ್ ಹೋದ ತಕ್ಷಣ ನಮಗೆ ಇಲ್ಲಿ ನೆಟ್ವರ್ಕ್ ಇಲ್ಲದೆ ಆಗ್ತದೆ.
ಜನರೇಟರ್ ಇದ್ದರೂ ಕೂಡ ಕರೆಂಟ್ ಇಲ್ಲದ
ಅದು ಹೋದ ಒಂದು ಸ್ವಲ್ಪ ಸಮಯ ಮಾತ್ರ ಇರ್ತದೆ. ಪ್ರತಿ ಸಲ ನಮಗೆ ಇದೊಂದು ಇಲ್ಲಿ ಅವರಿಗೆಲ್ಲ ತುಂಬ ತೊಂದರೆ. ಯಾಕೆಂದರೆ ಇದನ್ನೇ ಅವಲಂಬಿತವಾಗಿದ್ದೇವೆ ನಾವು. ಇಲ್ಲಿ ಎಲ್ಲ ಬೇರೆ ಯಾವುದು ನೆಟ್ವರ್ಕ್ ಇಲ್ಲದ ಕಾರಣ ನಾವು ಇದನ್ನೇ ನಮ್ಮ ಪ್ರತಿದಿನದ ಕಾರ್ಯಚಟುವಟಿಕೆಗಳಿಗೆಲ್ಲ ತೊಂದರೆ ಆಗ್ತಾ ಉಂಟು.
ಹಾಗಾಗಿ ಆ ಸಂಬಂಧಪಟ್ಟ ಕಂಪನಿಯವರು ಇದಕ್ಕೊಂದು ಸೂಕ್ತ ಒಂದು ಪರಿಹಾರ ಕೊಡಬೇಕು ಅಂತೇಳಿ ನಮ್ಮದೆಲ್ಲ ಒಂದು ಇಲ್ಲಿನವರದ್ದು ಒಂದು ಅಭಿಪ್ರಾಯ.
ಈಗ ಎಷ್ಟು ಸಮಯದಿಂದ ನೆಟ್ವರ್ಕ್ ಇಲ್ಲ ಇಲ್ಲಿ?
ಈಗ ಸದ್ಯಕ್ಕಂತೂ ಒಂದು ವಾರದಿಂದ ಕಂಪ್ಲೀಟಾಗಿ ಸ್ತಬ್ಧ ಆಗಿದೆ ಇದು. 10 ದಿವಸವೇ ಆಯಿತು ಸ್ತಬ್ಧ ಆಗಿದೆ ಇದು. ಇದು ಯಾವುದೇ ಇದಕ್ಕೆ ಒಂದು ಅವರು ಫೋನ್ ಮಾಡಿದರೆ ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಈಗ ನಿರ್ವಹಣೆ ಇಲ್ಲಿಗೆ ಬರೋದು ಬಿಡಿ, ಅಲ್ಲಿ ಫೋನ್ ಮಾಡಿದರೆ ಕೂಡ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ತುಂಬ ಬೇಸರ ತಂದಿದೆ. ಈ ಕಂಪನಿಯ ಬಗ್ಗೆ ನಾವು ತುಂಬ ಗೌರವ ಇಟ್ಟುಕೊಂಡಿದ್ದೇವೆ. ಅವರೊಂದು ಬಂದು ನಮಗೆ ಸ್ಥಳೀಯರಿಗೆ ಒಂದು ಹೆಚ್ಚಿನ ಆದ್ಯತೆ ಕೊಟ್ಟು ನಮಗೊಂದು ನೆಟ್ವರ್ಕ್ ಸಮಸ್ಯೆ ನಿವಾರಿಸಬೇಕು ಅಂತೇಳಿ ನಮ್ಮ ಒಂದು ಕೋರಿಕೆ.
ಸುಮಾರು ಒಂದು 10 ದಿವಸದಿಂದ ಮೇಲೆ ಆಯಿತು ಈ ಥರ ಒಂದು ಸಮಸ್ಯೆ ಆಗಿದೆ. ಇದು ಯಾವುದೇ ಒಂದು ಗ್ಯಾಸ್ ಬುಕ್ಕಿಂಗ್ ಆಗಿರ್ಬೋದು ಅಥವಾ ಏನೇ ಒಂದು ತುರ್ತು ಸಂದರ್ಭದಲ್ಲಿ ಫೋನ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತಾ ಉಂಟು. ಹಾಗಾಗಿ ಆದಷ್ಟು ಬೇಗ ಇದೊಂದು ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡಬೇಕು ಅಂತ.
ಇದೀಗ ಪ್ರಸಕ್ತವಾಗಿ ಅಧ್ಯಕ್ಷರಾಗಿರುವಂತಹ ರಾಜೇಶ್ ಬೇರಿಕೆಯವರಿದ್ದಾರೆ.
ಈಗೊಂದು 10 ದಿವಸ ಆಯಿತು ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಅವರು ಮೇಂಟೆನ್ಸ್ ಮಾಡುವ ಯಾವುದೊಂದು ಕಂಪನಿಯವರಿಗೆ ಅವರ ಪ್ರತಿನಿಧಿಗಳಿಗೆ ಕಾಲ್ ಮಾಡಿದರೆ ಅವರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಒಂದು ಕರೆಂಟ್ ಹೋದರೆ ಒಂದು ಅರ್ಧ ಗಂಟೆ, ಮತ್ತು ಇಲ್ಲಿರುವ ಜನ್ರೇಟರ್ ಅದು ಯಾವುದೇ ಒಂದು ಚಾಲಿತವಾಗಿಲ್ಲ. ತುಕ್ಕು ಹಿಡಿದು ಅದು ಎಷ್ಟೋ ವರ್ಷ ಆಯಿತು ಅನಿಸ್ತದೆ ಚಾಲನೆ ಮಾಡದೆ. ಈಗ ಎಮರ್ಜೆನ್ಸಿ ಏನಾದರೂ ಇಲ್ಲಿ ನೆಟ್ವರ್ಕ್ ಇಲ್ಲ, ಏನೇ ಒಂದು ಹೆಚ್ಚು ಕಮ್ಮಿ ಆಯಿತು ಈ ಮಳೆಗಾಲದಲ್ಲಿ ಅವಘಡಗಳು ಸಂಭವಿಸುವಾಗ ಒಂದು ನೆಟ್ವರ್ಕ್ ಇದ್ದರೆ ಕರೆಕ್ಟ್ ಆಗ್ತದೆ. ಅದಕ್ಕೊಂದು ಡೀಸೆಲ್ ಹಾಕಿ ಸ್ಟಾರ್ಟ್ ಮಾಡ್ಬೋದು ಅಂತೇಳಿದರೆ ಆದರೂ ಸಹ ಅದನ್ನು ಮೇಂಟೆನೆನ್ಸ್ ಚೆನ್ನಾಗಿಲ್ಲದ ಕಾರಣ ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಅದ್ರ ಜೊತೆಗೆ ನಿಮ್ಮ ಶಾಸ್ತ್ರ ಯುವಕ ಮಂಡಲ ಸಮಾಜಮುಖಿ ಕಾರ್ಯಗಳನ್ನು ಮಾಡುವಂಥದ್ದು. ಈ BSNL ನೆಟ್ವರ್ಕ್ನ ಬಗ್ಗೆ ಈ ಊರಿನವರು ನಿಮ್ಮ ಗಮನಕ್ಕೆ ಏನಾದ್ರು ತರ್ತಾರಾ ಅಥವಾ ನಿಮ್ಮ ಜೊತೆ ಇದನ್ನು ಸರಿಪಡಿಸಬೇಕು ಅಂತ ಹೇಳತಕ್ಕಂತಹ ಏನಾದರೂ ಮನವಿಯನ್ನು ಮಾಡ್ತಾ ಇದ್ದಾರಾ ಅಂತ?
ತುಂಬ ಜನ ಹೇಳಿದ್ದಾರೆ ಅದನ್ನೊಂದು ಸರಿಪಡಿಸಿ ಅಂತ. ಇದು ಈ ಟವರ್ ಆಗಲಿಕ್ಕೆ ನಾವು ಸಹ ತುಂಬ ಜನರ ಸಿಗ್ನೇಚರ್ಗಳನ್ನು ತಗೊಂಡು ತುಂಬ ಹೋರಾಟಗಳನ್ನು ಮಾಡಿ ಟವರನ್ನು ಇಲ್ಲಿಗೆ ತರಿಸಿದ್ದೇವೆ. ಇವಾಗ ಅದನ್ನು ಮೇಂಟೆನ್ಸ್ ಕಷ್ಟ ಸರಿ ಇಲ್ಲ ಅಂತ ಹೇಳುವಾಗ ನೆಟ್ವರ್ಕ್ ಸಮಸ್ಯೆ ಆಗುವಾಗ ಎಲ್ರಿಗೂ ಬೇಸರದ ಸಂಗತಿಯಾಗಿದೆ ಇದು. ಆದಷ್ಟು ಬೇಗ ಅವರೊಂದು ಕಂಪನಿಯವರು ಅದನ್ನು ಸರಿಪಡಿಸಿಕೊಳ್ಬೇಕು ಅಂತ ಈಗ ಕೇಳಿಕೊಳ್ತಾ ಇದ್ದೇವೆ.
ಅದರ ಜೊತೆಗೆ ಮರ್ಕಂಜದ ತೀರ್ಥಮಜಲು ಅನ್ನುವಲ್ಲಿ ಇರುವಂತಹ BSNL tower ಕೂಡ ಕಾರ್ಯಾಚರಣೆ ಮಾಡ್ತಾ ಇಲ್ಲ. ಈ ಬಗ್ಗೆ ಅಲ್ಲಿಯವರಾಗಿರತಕ್ಕಂತಹ ಕೀರ್ತನ್ ಸುಟಗದ್ದಿಯವರು ನನ್ನ ಜೊತೆ ಇದ್ದಾರೆ. ನಿಮ್ಮಲ್ಲಿ ಏನು ಸಮಸ್ಯೆ ಇದೆ?
ನಮ್ಮಲ್ಲಿ ಇದೇ ಥರ 5 ದಿವಸ ಆಯಿತು ನೆಟ್ವರ್ಕ್ ಇಲ್ಲ. ಕರೆಂಟ್ ಇದ್ದರೂ ಸರಿ ವರ್ಕ್ ಆಗುವುದಿಲ್ಲ, ಜನ್ರೇಟ್ರ್ ಕೂಡ ವರ್ಕ್ ಆಗುವುದಿಲ್ಲ, ತುಂಬ ದಿವಸ ಆಯಿತು.
ಎಷ್ಟು ಸಮಯದಿಂದ
ಇದೀಗ ಸಾಧಾರಣ 5 ದಿವಸ ಆಯಿತು, ಕರೆಂಟ್ ಇದ್ದರೂ ವರ್ಕ್ ಆಗುವುದಿಲ್ಲ.
ಟವರ್ ಆಗಿ ಎಷ್ಟು ಸಮಯ ಆಯಿತು?
ಟವರಾಗಿ ತುಂಬ ವರ್ಷ ಆಯಿತು.
ನಂತರವೂ ಇದೇ ಸಮಸ್ಯೆ ಅಲ್ಲ ಇತ್ತೀಚೆಗೆ ಸರಿ ಆಗ್ತಾಯಿಲ್ಲ?
ನಂತರ ಇದೇ ಸಮಸ್ಯೆ, ಸರಿ ಆಗ್ತಿಲ್ಲ.
ನಿಮ್ಮ ಬೇಡಿಕೆ ಏನಿದೆ?
ಬೆಳಿಗ್ಗೆ ನೆಟ್ವರ್ಕ್ ಸರಿ ಇದ್ದರೆ ಎಲ್ಲರಿಗೂ ಸರಿ ಆಗ್ತದೆ ಪರಿಹಾರ.
ನಾವೀಗ ಇರುವಂಥದ್ದು ಮರ್ಕಂಜ ಗ್ರಾಮ ಪಂಚಾಯತಿನ ತೀರ್ಥ ಮಜಲು BSNL tower ಬಳಿ ನಾವಿದ್ದೇವೆ. ನೀವು ಗಮನಿಸಿದ್ದೀರಿ, ಅತ್ಯಂತ ವ್ಯವಸ್ಥಿತವಾದಂತಹ ವಿಶಾಲವಾದಂತಹ ಜಾಗದಲ್ಲಿ ಒಳ್ಳೆಯ ಒಂದು BSNL ಟವರನ್ನು ಇಲ್ಲಿ ನಿರ್ಮಿಸಲಾಗಿದೆ. ಒಂದಷ್ಟು ಈ ಗ್ರಾಮಸ್ಥರಿಗೆ ಅನುಕೂಲವಾಗಲಿ, ಗ್ರಾಮದ ಜನರಿಗೆ ಅನುಕೂಲವಾಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ಒಂದು BSNL ಟವರ್ನ ಇಲ್ಲಿ ಹಲವು ವರ್ಷದ ಹಿಂದೆಯೇ ಇಲ್ಲಿ ಮಾಡಲಾಗಿರುವಂಥದ್ದು. ಸುಸಜ್ಜಿತವಾಗಿರುವಂತಹ ಕಟ್ಟಡಗಳಿದೆ, ಒಳ್ಳೆಯ ಟವರ್ ನಿರ್ಮಿಸಲಾಗಿದೆ. ಆದರೆ ಇತ್ತೀಚೆಗೆ ಅದರ ನಿರ್ವಹಣೆ ಇಲ್ಲದೆ ಒಳಗಡೆ ಪೊದೆಗಳು ತುಂಬಿರುವಂಥದ್ದು, ಅದರ ಜೊತೆಗೆ ಟವರಿಗೆ ಬಳ್ಳಿ ಬಂದಿರುವಂತಹದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಸುತ್ತಮುತ್ತಲೆಲ್ಲವೂ ಕೂಡ ಏನು ಅದರ ನಿರ್ವಹಣೆಯನ್ನು ಸರಿಯಾಗಿ ಮಾಡದೆ ಪೊದೆಗಳು ಬಂದಿರುವಂಥದ್ದು. ಅದರ ಜೊತೆಗೆ ಕಳೆದ ಸುಮಾರು 7-8 ದಿವಸಗಳಿಂದ ಇಲ್ಲಿ ನೆಟ್ವರ್ಕ್ ಇಲ್ಲ. ಒಂದು ಕಡೆ ಮೇಲೆ ಈ ಬಿಲ್ಡಿಂಗ್ನ ನೀವು ಗಮನಿಸಿದರೆ ಈ ಒಂದು ಕಟ್ಟಡ ಇದೆ, ಕಟ್ಟಡದ ಮೇಲ್ಗಡೆ ಸೋಲಾರ್ ಪೆನಲ್ಗಳನ್ನು ಅಳವಡಿಸಲಾಗಿದೆ. ಆ ಮೂಲಕವಾಗಿ ಬ್ಯಾಟ್ರಿಯನ್ನು ಚಾರ್ಜ್ ಮಾಡಿ ವಿದ್ಯುತ್ ಇಲ್ಲದಂಥ ಸಂದರ್ಭದಲ್ಲಿಯೂ ಕೂಡ ನಿರಂತರವಾಗಿ ಏನು ನೆಟ್ವರ್ಕ್ಗಳು ಜನರಿಗೆ ದೊರಕಬೇಕು ಅಂತ ಹೇಳ್ತಕ್ಕಂಥ ಒಂದು ದೃಷ್ಟಿಯಿಂದ ಸೋಲಾರ್ ಪೆನಲನ್ನು ಕೂಡ ನಾವು ಅಳವಡಿಸಲಾಗಿದೆ. ಆದರೆ ಅದು ಕೂಡ ಈಗ ನಿರ್ವಹಣೆ ಇಲ್ಲ. ಸೋಲಾರ್ ಪೆನಲ್ ಹಾಕಿದರೂ ಕೂಡ ಬ್ಯಾಟ್ರಿಗಳು ಚಾರ್ಜ್ ಆಗ್ತಾ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ವಿದ್ಯುತ್ ಇದ್ದರೆ ಮಾತ್ರ ಏನು ಈ ಒಂದು ನೆಟ್ವರ್ಕ್ಗಳು ಜನರಿಗೆ ದೊರಕ್ತಾ ಇತ್ತು. ಆದರೆ ಈಗ ನೆಟ್ವರ್ಕ್ ವಿದ್ಯುತ್ ಇದ್ದರೂ ಕೂಡ ಕಳೆದ ಕೆಲವು ದಿನಗಳಿಂದ ನೆಟ್ವರ್ಕ್ ಇಲ್ಲ. ನೀವೀಗ ಗಮನಿಸ್ತಾ ಇರುವಂಥದ್ದು ಈ BSNL ಏನು ಕಟ್ಟಡದ ಒಳಾಂಗಣದ ದೃಶ್ಯಗಳು. ನೀವು ಎಲ್ಲ ಏನು ಪೊದೆಗಳು ತುಂಬಿರುವಂಥದ್ದು. ಇಲ್ಲಿ ಜನಸಂಚಾರವಿಲ್ಲ. ಇಲ್ಲಿಗೆ ನಿರ್ವಹಣೆ ಮಾಡಲಿಕ್ಕೆ ಜನವೇ ಬರದಂತಹ ಒಂದು ಪರಿಸ್ಥಿತಿಯ ರೀತಿಯಲ್ಲಿ ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಒಳಗಡೆ ಯಾವ ರೀತಿ ಪೊದೆಗಳು ತುಂಬಿದೆ ಅಂತ ಹೇಳುವಂಥದ್ದು. ಇಲ್ಲಿ ಹಾವುಗಳು ಬಂದು ಸೇರಿಕೊಂಡಿದ್ದರೂ ಕೂಡ ಗಮನಕ್ಕೆ ಗೊತ್ತಾಗದಂತಹ ರೀತಿಯಲ್ಲಿ ಇಲ್ಲಿ ಇದೆ. ಯಾವ ರೀತಿ ಇದನ್ನು ನಿರ್ವಹಣೆ ಮಾಡ್ತಾರೆ, ಯಾರು ನಿರ್ವಹಣೆ ಮಾಡ್ತಾರೆ ಅಂತ ಹೇಳುವಂಥದ್ದು ಕೂಡ ಸದ್ಯಕ್ಕೆ ಗೊತ್ತಿಲ್ಲ. Sullia ದ ನವೀನ್ ಅನ್ನುವರು ಇಲ್ಲಿಗೆ ಬಂದುಕೊಂಡು ಇದನ್ನು ನಿರ್ವಹಣೆ ಮಾಡ್ತಾರೆ ಅಂತ ಹೇಳುವಂತಹ ಮಾಹಿತಿ ಇಲ್ಲಿ ಲಭಿಸ್ತಾ ಇದೆ ಅಷ್ಟೇ. ಈ ಬಗ್ಗೆ ಮಾತಾಡಲಿಕ್ಕೆ ಮರ್ಕಂಜ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿರುವಂತಹ ಗೀತಾ ಹೊಸಲಿಕೆಯವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಳ್ಳಲಿಕ್ಕಿದ್ದಾರೆ.
ಕರೆಂಟ್ ಇದ್ದರೆ ಮಾತ್ರ ಇಲ್ಲಿ ನೆಟ್ವರ್ಕ್ ಚಾಲನೆಯಲ್ಲಿ ಇರುವಂಥದ್ದು ಅಂತ ಹೇಳ್ತಿದ್ದಾರೆ. ಯಾಕೆಂತ ಹೇಳಿದರೆ ಸೋಲಾರ್ ಪ್ಯಾನಲ್ ಕೂಡ ಅದರಲ್ಲಿ ಬ್ಯಾಟ್ರಿ ಸರಿಯಾಗಿ ಸಮರ್ಪಕವಾಗಿ ನಿರ್ವಹಣೆ ಇಲ್ಲದೆ ಪ್ಯಾನಲಿಂದ ಚಾರ್ಜ್ ಕೂಡ ಆಗ್ತಾ ಇಲ್ಲ. ಮತ್ತು ಕಳೆದ ವರ್ಷ ಊರಿನವರ ಮತ್ತು ಪಂಚಾಯತ್ನವರ ಇದು ಒತ್ತಡಕ್ಕೆ ಮಣಿದು ಮಂಗಳೂರಿನಿಂದ ಕೆಲವು ಸಲಕರಣೆಗಳನ್ನು ಅಲ್ಲಿಗೆ ತಂದು ಹಾಕಿರ್ತಾರೆ. ಅದರ ಇದು ಮಿಷಿನ್ಗಳು ಸರಿ ಇರಲಿಲ್ಲ. ಸುಮಾರು ಇಲ್ಲಿ ಮತ್ತು ರೆಂಜಾಳ ಕೂಡ ಅದೇ ರೀತಿ ಈಗ ಕರೆಂಟ್ ಇದ್ದರೆ ಮಾತ್ರ ಚಾಲ್ತಿಯಲ್ಲಿ ಇರ್ತದೆ. ಅಲ್ಲಿ ಕೂಡ ಕೆಲವು ಸಾಮಗ್ರಿಗಳನ್ನು ತಂದು ಹಾಕಿದ್ದಾರೆ ನವೀನ್ರವರ ಮುಖಾಂತರದಲ್ಲಿ. ಮತ್ತು ಮಂಗಳೂರಿಂದ ಆಫೀಸರ್ ಬಂದು ನೋಡಿ ಆನಂತರ ಈ ವರ್ಷದಲ್ಲಿ ವಾಪಸ್ ಹಾಗೆ ಆಗ್ತಾ ಇದೆ. ಅಂದರೆ ಬ್ಯಾಟ್ರಿಯ ಸಮಸ್ಯೆಯಿಂದಲೇ ಇರ್ಬೋದು ಅಂತ ಹೇಳ್ತಿದ್ದೇನೆ. ಕರೆಂಟ್ ವ್ಯವಸ್ಥೆ ಆಗಾಗ ಕಟ್ಟಾಗ್ತಿರೋದ್ರಿಂದ ಇಲ್ಲಿ ಯಾವುದೇ ಚಾರ್ಜ್ ಕೂಡ ಆಗ್ತಾ ಇಲ್ಲ. ಸೋಲರಿಗೆ ಬ್ಯಾಟ್ರಿಯನ್ನು ಕೂಡ ಅಳವಡಿಸಿದರೆ ಉತ್ತಮವಾಗಿ ಕಾರ್ಯನಿರ್ವಹಣೆಗೆ ಒಂದು ಈ ಟವರ್ ಕೂಡ ಉತ್ತಮವಾಗಿ ಸೇವೆಯನ್ನು ಕೊಡಲಿಕ್ಕೆ ಸಾಧ್ಯ ಸಾರ್ವಜನಿಕರಿಗೆ. ಸಾರ್ವಜನಿಕರಿಂದ ಹಲವು ಜನರಿಂದ ಸಮಸ್ಯೆಯ ಬೇಡಿಕೆಯನ್ನು ಪಂಚಾಯತ್ ಪ್ರತಿನಿಧಿಗಳೊಂದಿಗೆ ಬೇಡಿಕೆಯನ್ನು ಇಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಅದ್ರ ಜೊತೆಗೆ ಈ ಕಟ್ಟಡದ ಒಳಗಡೆ ಒಂದಷ್ಟು ಗಿಡ ಪೊದೆಗಳು ತುಂಬಿರುವಂಥದ್ದು, ಸಾರ್ವಜನಿಕ ಏನು ಸಾರ್ವಜನಿಕರಿಗೆ ಮೀಸಲಾಗಿರುವಂತಹ ಜಾಗ. ಆದರೆ ಈಗ ಇದನ್ನು ನಿರ್ವಹಣೆ ಮಾಡ್ತಾ ಇಲ್ಲ ಅಂತ ಹೇಳುವಂಥದ್ದು ನೋಡುವಾಗ ಗೊತ್ತಾಗ್ತದೆ. ಈ ಬಗ್ಗೆ ಪಂಚಾಯತ್ ಏನಾದರೂ ಕ್ರಮ ಕೈಗೊಂಡಿದೆಯಾ ಅಥವಾ BSNL ಅಧಿಕಾರಿಗಳಿಗೆ ಈ ಬಗ್ಗೆ ಈ ವಿಚಾರವನ್ನು ಮುಟ್ಟಿಸುವಂಥ ಏನಾದರೂ ಕೆಲಸವನ್ನು ಮಾಡಿದೆಯಾ ಅಂತ?
ಅಂದರೆ ನವೀನ್ರವರಿಗೆ ಸಂಪರ್ಕಿಸಿದಾಗ ಅವರು ಕಾಯಂ ಇಲ್ಲಿಯ ಅಧಿಕಾರಿ ಅಲ್ಲ, ಅವರೊಂದು ಪ್ರೈವೇಟಾಗಿ ಕೆಲಸ ಮಾಡುವಂಥದ್ದು ಅಂತ ಹೇಳ್ತಿದ್ದಾರೆ. ಮತ್ತು ಒಂದು ವರ್ಷದ ಹಿಂದೆ ಅಷ್ಟೇ ನಾವು ಈ ಕಾಡನ್ನೆಲ್ಲ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿರೋ ಪಂಚಾಯತ್ ವತಿಯಿಂದಲೇ. ಮತ್ತೆ ಅದು ಮಳೆ ಬಂದಾಗ ವಾಪಸ್ಸು ದೊಡ್ಡದಾಗಿ ಇಡೀ ಬಳ್ಳೆ ಕೂಡಿ ಕಟ್ಟಡವೇ ಮುಚ್ಚಿ ಹೋಗುವಂಥ ಪರಿಸ್ಥಿತಿಯಾಗಿದೆ. ಮರ್ಕಂಜದಲ್ಲಿ ಈಗಾಗಲೇ 2 ಟವರ್ಗಳಿದೆ BSNL, ಒಂದು ರೆಂಜಾಳ ಮತ್ತು ತೀರ್ಥಮಜಲ್ ಎಂಬಲ್ಲಿ. ಅಲ್ಲಿಗೆ ಒಬ್ಬರನ್ನಾದರೂ ಕಾಯಂ ಈಗ ಕೆಲಸಕ್ಕಾದರೂ ನೇಮಿಸಬೇಕು. ಯಾಕೆಂತ ಹೇಳಿದರೆ ಕಾಯಂ ಅಧಿಕಾರಿ ಇಲ್ಲದಂಥ ಸಂದರ್ಭದಲ್ಲಿ ಪ್ರೈವೇಟಾಗಿ ಒಬ್ಬರನ್ನು ತಗೊಳ್ತಾರೆ, ಅವರಿಗೆ ಉತ್ತಮವಾದ ವೇತನ ಸಿಗುವುದಿಲ್ಲ. ಅವರು ಫೀಲ್ಡ್ ವರ್ಕಲ್ಲೇ ಕೆಲಸವನ್ನು ಮಾಡಬೇಕಾಗ್ತದೆ. ಆವಾಗ ಅವರಿಗೆ ಇಲ್ಲಿ ಸರ್ವಿಸ್ ಕೊಡಲಿಕ್ಕೆ ಕಷ್ಟ ಆಗ್ತದೆ. ಆದ ಕಾರಣ ನಮ್ಮ ಟವರ್ ಹೀಗಿರ್ಬೋದು ಅಂತ ನನ್ನ ಅನಿಸಿಕೆ. ಟವರ್ ಉತ್ತಮವಾಗಲಿಕ್ಕೆ ಒಬ್ಬ ಸಿಬ್ಬಂದಿ ಬೇಕೇ ಬೇಕು. ಸಿಬ್ಬಂದಿ ಇದ್ದರೆ ಮಾತ್ರ ಟವರ್ ನಿರ್ವಹಣೆಗೆ ಉತ್ತಮ ಅಂತ ಹೇಳ್ಬೋದು. ರಾತ್ರಿ ಹೊತ್ತಾಗಲಿ ಹಗಲು ಹೊತ್ತಾಗಲಿ ಅದನ್ನು ನೋಡಿಕೊಳ್ಳುವವರು ಯಾರಿಲ್ಲ ಅಂತ ಆಗ್ತದೆ. ಕಟ್ಟಡ ಮಾತ್ರ ಇರ್ತದೆ, ಅವರು ವಾರಕ್ಕೊಮ್ಮೆ ಬಂದು ರಿಪೇರಿ ಮಾಡಿ ಹೋಗ್ತಾರೆ ಅಷ್ಟೇ.
ಅದರ ಜೊತೆಗೆ ಮರ್ಕಂಜ ಗ್ರಾಮ ಪುನರ್ವಸತಿ ಕಾರ್ಯಕರ್ತರಾಗಿರುವಂತಹ ಷಣ್ಮುಖ ಸೂಟಗದ್ದೆ ಇವರು ಕೂಡ ನನ್ನ ಜೊತೆ ಇದ್ದಾರೆ. ಏನು ಇಲ್ಲಿಯ ಸಮಸ್ಯೆಗಳು ನೆಟ್ವರ್ಕ್ ಇದು?
ಇದಂದರೆ ಮರ್ಕಂಜ ಗ್ರಾಮದಲ್ಲಿ ತೇರ್ತಮಜ ಟವರ್ ಬರೋ ಹಳೆಯ ಟವರು. ದುಗ್ಗಪ್ಪಣ್ಣ ಲೈನ್ ಮನೆ ಇರುವಾಗ ಕ್ಲೀನ್ ಇತ್ತು. ಅದ ನಂತರ ಆಗ ಸೋಲಾರ್ ವ್ಯವಸ್ಥೆ ಇತ್ತು, ಕರೆಂಟ್ ವ್ಯವಸ್ಥೆ ಸರಿಯಾಗಿತ್ತು. ಈಗ ಅಂದರೆ ಸುಮಾರು 2-3 ವರ್ಷಗಳಿಂದ ಟವರು ಸರಿ ಕಾರ್ಯಾಚರಣೆ ಮಾಡ್ತಾಯಿಲ್ಲ. ಅಂದರೆ ಸೋಲಾರ್ ಇರುವಾಗ ಕಾರ್ಯಾಚರಣೆ ನಡೀತಿತ್ತು. ಈಗ ಮತ್ತು ಗ್ರಾಮೀಣ ಪ್ರದೇಶ ಆದ ಕಾರಣ ಕರೆಂಟು ಸಹ ಇರುವುದು ಬಹಳ ಕಷ್ಟ. ಈಗ 3-4 ದಿವಸ ಕರೆಂಟೇ ಇರಲಿಲ್ಲ. ಕರೆಂಟ್ ಇದ್ದರೆ ಟವರ್ ವರ್ಕ್ ಆಗ್ತಿತ್ತು. ಆದರೆ ಈಗ ಒಂದು 5-6 ದಿವಸದಿಂದ ಕೇಬಲ್ ಕಟ್ ಆಗ್ತದೆ ಅಂತ ನವೀನರಿಗೆ ನಾನು ಸರಾಗ ಫೋನ್ ಮಾಡ್ತಾ ಇದ್ದೇನೆ. ಏನು ಸಮಸ್ಯೆ ಅಂದರೆ ಅವರಿಗೆ ನಾನು ಕಾಲ್ ಮಾಡ್ತಾ ಇರ್ತೇನೆ. ಆದರೆ ಅವ್ರು ಹೇಳ್ತಿದ್ರು ಮಾಡ್ತೇವೆ ಮಾಡ್ತೇವೆ ಅಂತ. ಇಷ್ಟವರೆಗೆ ಸರಿಯಾಗಲಿಲ್ಲ. ಆದ್ದರಿಂದ ನಮ್ಮ ಸಂಸದರಾಗಲಿ, ಶಾಸಕರಾಗಲಿ ಅಥವಾ ಕೇಂದ್ರ ಸರ್ಕಾರ ಆಗಲಿ ಈ BSNL ಟವರನ್ನು ಆದಷ್ಟು ಬೇಗ ಸರಿ ಮಾಡಿಸಬೇಕು ಮತ್ತು ಗ್ರಾಮಗಳಿಗೆ ಉಪಯೋಗ ಆಗಬೇಕು, ಜನರಿಗೆ ಪರೋಪಕಾರ ಆಗಬೇಕು ಅಂತ. ಅದು ಕಡಿಮೆ ವೆಚ್ಚದಲ್ಲಿ BSNL ನಮಗೆ ಇರುವಂಥದ್ದು. ಅದು ಸರಿಯಾದರೆ ಮಾತ್ರ ನಮಗೆ ಒಳ್ಳೆಯದಾಗ್ತದೆ ಅಂತ ನಾನು ಹೇಳಲು ಬಯಸ್ತೇನೆ.
ಇದು ಈ ಊರಿನ ಮಾತುಗಳು. ಒಟ್ಟಾಗಿ ಏನು ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಇಂತಹ ನೆಟ್ವರ್ಕ್ಗಳು, BSNL ಟವರ್ಗಳು ಕಡಿಮೆ ವೆಚ್ಚದಲ್ಲಿ ಸಿಗ್ತದಾದರೂ ಕೂಡ ಅದು ಜನರಿಗೆ ಈಗ ಸಿಗ್ತಾ ಇಲ್ಲ ಅಂತ ಹೇಳುವಂತಕ್ಕಂತಹ ನೋವು ಒಂದು ರೀತಿ ಕಾಡ್ತಾ ಇದೆ. ಒಟ್ಟಾಗಿ ಮರ್ಕಂಜ BSNL tower ಆದಷ್ಟು ಬೇಗ ಜನರಿಗೆ ಉಪಯೋಗವಾಗಲಿ ಅನ್ನುವಂಥದ್ದು ನಮ್ಮದು ಕೂಡ ಆಶಯ. ನಮ್ಮೊಂದಿಗೆ ಪ್ರಗತಿಪರ ಕೃಷಿಕರು, ಅದೇ ರೀತಿ ಮಿನುಂಗೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿಗಳು ಕೂಡ ಆಗಿರುವಂತಹ ಗಣೇಶ್ ರೈ ಪಾರೆಪಾಡಿ ಇವರು ನನ್ನ ಜೊತೆ ಇದ್ದಾರೆ. ಸರ್, ಈ ಮರ್ಕಂಜದಲ್ಲಿ ನೆಟ್ವರ್ಕ್ ಸಮಸ್ಯೆ ಎಷ್ಟು ದಿನಗಳಿಂದ ಇದೆ, ಯಾವ ರೀತಿ ಇದೆ ಅಂತ?
ಮರ್ಕಂಜದಲ್ಲಿ BSNL network ತುಂಬ ಹಲವಾರು ವರ್ಷಗಳಿಂದಲೇ ಸಮಸ್ಯೆ ಇದೆ. ನೆಟ್ವರ್ಕ್ ಕರೆಂಟ್ ಇಲ್ಲ ಅಂದರೆ ನೆಟ್ವರ್ಕ್ ಇಲ್ಲ, ಯಾವುದೇ ಇಲ್ಲ. ಹಾಗೆಯೇ ಏರ್ಟೆಲ್ ಕೂಡ ತುಂಬ ಸಮಯದಿಂದ ಸ್ವಲ್ಪ ವೀಕ್ ಆಗಿದೆ. ಹಾಗೆ
ಏನೆಲ್ಲ ಸಮಸ್ಯೆ ಆಗ್ತಿದೆ ನೆಟ್ವರ್ಕ್ ಇಲ್ಲದೆ?
ನೆಟ್ವರ್ಕ್ ಇಲ್ಲದೆ ಅಂದರೆ ಫೋನ್ ಸಮಸ್ಯೆ, ರಾತ್ರಿ ಮಳೆಗಾಲದಲ್ಲೆಲ್ಲ ಭಾರಿ ಕಷ್ಟ ಆಗ್ತದೆ. ಮತ್ತು ಇಲ್ಲಿ ಕಡವೆಗಳ ದಾಳಿ ಅದು ಇದು ಅಂತೆಲ್ಲ ಇರ್ತದೆ. ಆ ಸಮಯದಲ್ಲೆಲ್ಲ ಭಾರಿ ಸಮಸ್ಯೆ ಆಗ್ತದೆ. ಮತ್ತು ಆನೆಗಳ ಹಾವಳಿ ಕೂಡ ಇದೆ. ಮತ್ತು ಇದು ಕಾಲೇಜು ಹೋಗುವವರಿಗೆ ಮತ್ತು ಸ್ಕೂಲಿಗೆ ಹೋಗುವವರಿಗೆ ಕೂಡ ನೆಟ್ವರ್ಕ್ ತುಂಬ ಸಮಸ್ಯೆ ಇದೆ. ಅದನ್ನು ಆದಷ್ಟು ಬೇಗ ಸರಿಪಡಿಸಬೇಕು ಅಂತ ನಿಮ್ಮ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ.
ನಮ್ಮೊಂದಿಗೆ ಮರ್ಕಂಜ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಚೆನ್ನಕೇಶವ ದೋಳ ಇವರಿದ್ದಾರೆ. ಸರ್, ನಿಮಗೆ BSNL ನೆಟ್ವರ್ಕ್ನಿಂದ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ?
ಸರಿ, ನೆಟ್ವರ್ಕ್ ಇಲ್ಲದೆ ಒಂದು 2-3 ವರ್ಷದಿಂದ ಸಮಸ್ಯೆ. ಬ್ಯಾಟ್ರಿ ಇಲ್ಲ, ಅದು ಇಲ್ಲ ಅಂತ ಸರಿಯಾಗಿ ಅಲ್ಲಿ ಕೆಲಸದ ಅವರೇ ಇಲ್ಲ. ಹಾಂ, ಮತ್ತು ಎಲ್ಲರಿಗೂ ಸಮಸ್ಯೆ BSNL ಇಲ್ಲದೆ ನೆಟ್ವರ್ಕಿಗೆ ಮಕ್ಕಳಿಗೆಲ್ಲ ಭಾರಿ ತೊಂದರೆ ಆಗ್ತದೆ. ಹೀಗೆ.
ಸೊಸೈಟಿ
ಹಾಂ, ಸೊಸೈಟಿ ಮತ್ತು ಶಾಲೆ ಎಲ್ಲರಿಗೂ ನೆಟ್ ಸಮಸ್ಯೆ, ಅದು ಇದು ಎಲ್ಲ ಎಲ್ಲರಿಗೂ ಸಮಸ್ಯೆ.
ಈಗ ಈ ಪಡಿತರ ವಿತರಣೆ ಸಂದರ್ಭ ಕೂಡ ನೆಟ್ವರ್ಕ್ಗಳು ಬೇಕಾಗ್ತದೆ.
ಹೌದು ಹೌದು ಹೌದು.
ಅದು ಯಾವ ರೀತಿ ನಡೀತಾ ಇದೆ?
ಅದು ಭಾರಿ ಕಷ್ಟ. ಹಾಂ, ತಂಬು ಇಲ್ಲ, ಅದು ಇಲ್ಲ ಅಂತೇಳಿ ಜನಗಳು ಸರ್ವರ್ ಸರಿ ಇಲ್ಲ ಅಂತೇಳಿ ಎಲ್ಲ ಭಾರಿ ಕಂಪ್ಲೇಂಟ್ ಬರ್ತಾ ಉಂಟು. ಹಾಗೆ ಅದನ್ನು ಆದಷ್ಟು ಬೇಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದು ಕ್ರಮ ಜರುಗಿಸಿ ಇದು ಮಾಡಬೇಕು ಅಂತ ಹೇಳುದು.
ನಮ್ಮೊಂದಿಗೆ ಇನ್ನೋರ್ವ ಫಲಾನುಭವಿಗಳಾಗಿರುವಂತಹ ರಾಧಾಕೃಷ್ಣ ಕುದ್ಪಾಜಿಯವರು ನಮ್ಮ ಜೊತೆ ಇದ್ದಾರೆ. ಸರ್, BSNL tower ಇಲ್ಲದೆ ಸುಮಾರು ದಿವಸ ಆಯಿತು ಅಂತ ಹೇಳುವಂಥ ಸಾರ್ವಜನಿಕ ಆರೋಪ ಇದೆ. ನೀವೇನು ಹೇಳ್ತೀರಿ? ನಿಮಗೆ ನೀವು ಅದನ್ನು ಯಾವ ರೀತಿ ಎದುರಿಸ್ತಾ ಇದ್ದೀರಿ ಅಂತ?
ನಮಗೆ ಅದು ಇಲ್ಲದೆ ಭಾರಿ ಕಷ್ಟ ಆಗಿದೆ. ನಮ್ಮ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಅವರಿಗೊಂದು ನೆಟ್ವರ್ಕ್ ಇಲ್ಲದೆ ನಾವು ಏನೋ ಕಷ್ಟಪಡ್ತಾ ಇದ್ದೇವೆ. ಅದೊಂದು ಒಳ್ಳೆ ರೀತಿಯಲ್ಲಿ ಸರಿಯಾದಿದ್ದರೆ ಎಲ್ಲರಿಗೂ ಪ್ರಯೋಜನ ಇತ್ತು, ನಮಗಂತಲ್ಲ ಎಲ್ಲರಿಗೂ, ಮರ್ಕಂಜ ಗ್ರಾಮದ ಎಲ್ಲ ಜನತೆಗೊಂದು ಅದರ ಪ್ರತಿಫಲ ಸಿಗ್ತಿತ್ತು.
ನೀವು ಏನು ಅಧಿಕಾರಿಗಳನ್ನು, ಸರ್ಕಾರವನ್ನು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅಧಿಕಾರಿಗಳು ಅದರ ಬಗ್ಗೆ ಯಾವುದೇ ಒಂದು ಗಮನ ತಗೊಳ್ಳೋದು ಕಾಣ್ತಾ ಇಲ್ಲ ಇದುವರೆಗೆ. ಈ ಇಷ್ಟೆಲ್ಲ ನಾವು ಕಷ್ಟದಲ್ಲಿ, ಮತ್ತು ಮರ್ಕಂಜ ಅಂತೂ ಭಾಳ ಕಷ್ಟದ ಊರಾಗಿದೆ. ರೋಡಿನ ಸಮಸ್ಯೆ, ಎಲ್ಲ ಸಮಸ್ಯೆಗಳು ಯಾವುದನ್ನು ಯಾರೂ ಬಗೆಹರಿಸುವ ಹಾಗೆ ಕಾಣ್ತಾ ಇಲ್ಲ.
ನಾವೀಗ ಇರುವಂಥದ್ದು ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ನ ಬಳಿ ಇದ್ದೇವೆ. ನನ್ನ ಹಿಂಬದಿ ನಿಮಗೊಂದು ಟವರ್ ಕಾಣಿಸ್ತಾ ಇದೆ, BSNL tower. ಇದು ಹೊಸದಾಗಿ ನಿರ್ಮಾಣ ಆಗಿರುವಂಥದ್ದು. ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ ಕಾರ್ಯಾಲಯ ಈ ಟವರ್ನಿಂದ 100 ಮೀಟರ್ ದೂರದಲ್ಲಿ ಇದ್ದರೂ ಕೂಡ ಏನು ಇನ್ನೂ ಕೂಡ ಇದರ ಸಂಪರ್ಕ ಇಲ್ಲ. ಈ ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ ಇರುವಂತಹ ಸ್ಥಳ ಈ ಹಿಂದೆ ನೆಟ್ವರ್ಕ್ ಇಲ್ಲದಂತಹ ಜಾಗ ಆಗಿತ್ತು. ಇಲ್ಲಿ ಯಾವುದೇ ನೆಟ್ವರ್ಕ್ಗಳು ಸರಿಯಾಗಿ ಸಿಗ್ತಾ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರ ಬೇಡಿಕೆಯಂತೆ BSNL ವತಿಯಿಂದ ಈ ನಾರ್ನಕಜೆ ಅನ್ನುವಂದಲ್ಲಿ ಒಂದು ಹೊಸದಾಗಿ ಟವರನ್ನು ನಿರ್ಮಾಣ ಮಾಡಲಾಗಿದೆ. ಆದರೆ ಈ ನಿರ್ಮಾಣ ಮಾಡಿ ಸುಮಾರು ತಿಂಗಳುಗಳೇ ಕಳೆದರೂ ಕೂಡ ಇನ್ನೂ ಕೂಡ ಅದಕ್ಕೆ ಕನೆಕ್ಷನ್ ಆಗಲಿಲ್ಲ. ಒಂದು ವರ್ಷ ಆದರೂ ಕೂಡ ಇನ್ನೂ ಕೂಡ ಅದಕ್ಕೆ ಕನೆಕ್ಷನ್ ಆಗಲಿಲ್ಲ. ಹೀಗಾಗಿ ತಾತ್ಕಾಲಿಕವಾಗಿ ಇದೇ ಮರ್ಕಂಜ ಗ್ರಾಮದ ರೆಂಜಾಲ ಅನ್ನುವಲ್ಲಿಂದ ಇಲ್ಲಿಗೆ ಒಂದು ಕನೆಕ್ಷನನ್ನು ಮಾಡಲಾಗಿದೆ. ಆದರೂ ಕೂಡ ಅದು ಕೂಡ ಸರಿಯಾಗಿ ಸಂಪರ್ಕ ಸಿಗ್ತಾ ಇಲ್ಲ ಅಂತ ಹೇಳ್ತಕ್ಕಂಥ ಮಾಹಿತಿಗಳನ್ನು ಇಲ್ಲಿಯ ಸ್ಥಳೀಯರು ಹೇಳ್ತಿದ್ದಾರೆ. ಇಲ್ಲಿ ನೀವು ಗಮನಿಸಿರ್ಬೋದು, ಸೋಲಾರ್ ಪೆನಲನ್ನು ಹಾಕಿ ಅಂದರೆ ಇಲ್ಲಿ ವಿದ್ಯುತ್ ಆಗಾಗ ಕೈ ಕೊಡುವ ಕಾರಣದಿಂದಾಗಿ ನಿರಂತರವಾಗಿ BSNL network ಸಿಗಬೇಕು ಅಂತ ಹೇಳ್ತಕ್ಕಂಥ ಒಂದು ಉದ್ದೇಶದಿಂದ ಸೋಲಾರ್ ಪೆನಲ್ಗಳನ್ನು ಹಾಕಿ ಆ ಮೂಲಕವಾಗಿ ನಿರಂತರವಾಗಿ ನೆಟ್ವರ್ಕ್ ದೊರಕಬೇಕು ಅಂತ ಹೇಳ್ತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಆದರೂ ಕೂಡ ಇನ್ನೂ ಕೂಡ ಸರಿಯಾದಂತಹ ಸಂಪರ್ಕಗಳನ್ನು ಕಲ್ಪಿಸದೆ ಇದು ಸಾರ್ವಜನಿಕರ ಪ್ರಯೋಜನಕ್ಕೆ ಸರಿಯಾಗಿ ಸಿಗ್ತಾ ಇಲ್ಲ. ಈ ಬಗ್ಗೆ ಮಾಹಿತಿಯನ್ನು ಪಡೆಯೋದಕ್ಕೆ ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವಂತಹ ಯಜ್ಞೇಶ್ವರ ನಾರಾಯಣಕಜಿಯವರು ನನ್ನ ಜೊತೆ ಇದ್ದಾರೆ. ಸರ್, ಎಷ್ಟು ಸಮಯದಿಂದ ಈ ಟವರ್ ಅಲ್ಲಿ ಆರಂಭ ಆಗಿದೆ, ಯಾವ ಹಂತದಲ್ಲಿದೆ ಈ ಟವರ್?
ಆರಂಭ ಆಗಿ ಸಾಧಾರಣ ಒಂದು 2 ವರ್ಷ ಆಯಿತು. ಆದರೆ ಒಂದು ವರ್ಷ ಈಗ ಕೆಲಸ ಎಲ್ಲ ಮುಗಿದು ಇದು ರೆಂಜಾಳದಿಂದ ಇಲ್ಲಿಗೆ ಡಿಶ್ ಕನೆಕ್ಷನ್ ಕೊಟ್ಟಿದ್ದಾರೆ ಸಂಪರ್ಕ, ಅದು ಸರಿಯಾಗಿ ಸಿಗ್ತಾ ಇಲ್ಲ. ಹಾಗೆ ದೊರತೋಟದಿಂದ ಇಲ್ಲಿಗೆ ಇರುವ 2.5 ಕಿಲೋಮೀಟ್ರ್ ಕೇಬಲ್ ಒಂದು ಕನೆಕ್ಷನ್ ಅವರು ಕೊಟ್ಟರೆ ನಮಗೆ ಸರಿಯಾಗಿ ಎಲ್ಲ ಕಡೆ ಚೆನ್ನಾಗಿ ಇದು ವರ್ಕ್ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಈಗ ರೆಂಜಾಳದಿಂದ ಡಿಶ್ ಕನೆಕ್ಷನ್ ಮಾಡಿದ್ದಾರೆ, ಆನಂತರ ನಿಮಗೆ ನೆಟ್ವರ್ಕ್ ಸಿಗ್ತದೆ ಹೇಗೆ? ಇದು
ಸ್ವಲ್ಪ ಅಲ್ಪ ಸಿಗ್ತದೆ, ಅದು ಭಾರಿ ಅದರ ಸಿಗ್ನಲ್ ಭಾರ ಇದಾಗಿದೆ, ಯಾವುದು ವೀಕ್ ಆಗಿದೆ. ಹಾಗಾಗಿ ಅದು ಎಲ್ಲಿಯೂ ಸಿಗ್ತಾ ಇಲ್ಲ. ಇಲ್ಲಿ ನಮಗೂ ಸಿಗುವುದಿಲ್ಲ, ಪಂಚಾಯತ್ ಬಳಿ ಇದ್ದರೂ ಸಿಗುವುದಿಲ್ಲ. ಸ್ವಲ್ಪ ದೂರಕ್ಕೆ ಎಲ್ಲಿಯೋ ಒಂದು ಸ್ವಲ್ಪ ಅಲ್ಪ ಎಲ್ಲ ಒಂದು ಕಡೆ ಸಿಗ್ತದೆ ಅಂತೆ ಅಷ್ಟೇ.
ನಿರ್ವಹಣೆ ಯಾರು ಮಾಡ್ತಾರೆ?
ಅದಕ್ಕೆ ನಿರ್ವಹಣೆ ಯಾವುದೂ ಇಲ್ಲ. ಅದೀಗ ಸೋಲಾರ್ ಹಾಕಿದ ಕಾರಣ ನಿರ್ವಹಣೆ ಪ್ರಶ್ನೆ ಇಲ್ಲ. ಅದು ಅವರೇ ಡಿಪಾರ್ಟ್ಮೆಂಟಿಂದ ಏನೋ ಆಗ್ತಾ ಇದೆ, ನಮಗೆ ಅದರ ಏನು ಮಾಹಿತಿ ಇಲ್ಲ.
ಕೃಷ್ಣಕುಮಾರ್ ನಾರಕಜಿಯವರು ನನ್ನ ಜೊತೆ ಇದ್ದಾರೆ. ಸರ್, ನೀವು ಏನೇನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಿ ಈ ನೆಟ್ವರ್ಕ್ನಿಂದಾಗಿ? ಈ ಹೊಸ ಟವರ್ ಆದ ನಂತರ ಏನೆಲ್ಲ ಪ್ರಯೋಜನವನ್ನು ಪಡ್ಕೊಂಡಿದ್ದೀರಿ ಅಂತ?
ಹೊಸ ಟವರ್ ಆದ ತಕ್ಷಣ ನಾವು ನೆನೆಸಿದೆವು BSNL ಬಂದ ತಕ್ಷಣ ನಮಗೊಂದು ಒಳ್ಳೆಯ ಸೌಲಭ್ಯ ಇದೆ. ಆದ ಕಾರಣ ನಮಗೆ ಯಾರಿಗೂ ಮಾತಾಡೋದಕ್ಕೂ ತೊಂದರೆ ಇಲ್ಲ. ನಮ್ಮ ವ್ಯವಹಾರಗಳಿಗೂ ನನ್ನಲ್ಲೀಗ ಗೂಗಲ್ ಪೇ, ಫೋನ್ಪೇ ಇದೆಲ್ಲ ಇದೆ. ಅದಕ್ಕೆ ಭಾರಿ ಕಷ್ಟ ಇಲ್ಲಿ. ಅಂದರೆ ಯಾವುದು ಏರ್ಟೆಲ್ ಆಗಲಿ ಜಿಯೋ ಆಗಲಿ ಯಾವುದು ಸರಿಯಾಗಿ ನಮಗೆ ಯಾವುದು ಸಿಗ್ತಾಯಿಲ್ಲ. ಬರುತ್ತೆ ಹೋಗ್ತದೆ ಅಷ್ಟೇ, ಮಾತಾಡಲಿಕ್ಕೆ ಯಾವುದೂ ಇಲ್ಲ. ನಾವು ಮಾತಾಡಬೇಕಾದ್ರೆ ಮಂಗನಾಗೆ ನಾವು ನೇತಾಡಿಕೊಂಡು ಮರದಲ್ಲಿ ನೇತಾಡಿಕೊಂಡು ಮಾತಾಡುವ ಸ್ಥಿತಿ. ಆ ರೀತಿಯಿಂದ ಇದೊಂದು ಆದ ಭಾರಿ ಸಂತೋಷ ಆಯಿತು ನಮಗೆ. ಆದರೆ ಕೊಟ್ಟರು ನಮಗೆ ಅದು ಸರಿಗಟ್ಟಾಗಿ ಇಲ್ಲ. 4G ಮತ್ತು 5Gಗೆ ಮಾತ್ರ ಇರೋದು ಈಗ. ಅದು ಸರಿಗಟ್ಟಾಗಿ ನಮಗೆ ಒಂದು ವಾರದಿಂದ ಅದು ಯಾವುದೂ ಇಲ್ಲ. ಈಗ ಬರೀ ಈಗ ಟವರ್ ಮಾತ್ರ ಕಾಣ್ತಾ ಹೊರತು ನಮಗೆ ನಾವು ನೋಡುವವರಿಗೆ ಹೇಳ್ತಾರೆ ಇಲ್ಲಿ ಟವರ್ ಇದೆ, ಏನಿದು ಕತೆ ಏನು ಅಂತ. ನಮ್ಮ ಬಂದವರಿಗೆ ನಾವು ಉತ್ತರ ಕೊಟ್ಟು ಸಾಕಾಗ್ತದೆ. ಯಾಕಂದರೆ ಅಂಗಡಿ ಯಾರೆಲ್ಲ ಬರ್ತಾ ಇರ್ತಾರೆ, ಅವ್ರ ಹತ್ರ ನಾವು ಹೇಳೋದು ಹೀಗೆ ಸಮಸ್ಯೆ ಇದು ಅಂತೇಳಿ, ಏನಿದು ನಿಮ್ಮದು ಹೀಗೆ ಅಂತೇಳಿ ಹಾಗೆಲ್ಲ ಹೇಳ್ಕೊಂಡು ಹೋಗುವವರು ಎಷ್ಟೋ ಜನ ಇದ್ದಾರೆ.
ಇದು ಇವರ ಮಾತುಗಳು. ನಾರ್ನಕಜೆಯಲ್ಲಿ ಪಂಚಾಯತ್ ಕಾರ್ಯಾಲಯ, ನೆಲ್ಲೂರು ಕೆಮ್ರಾಜೆ ಪಂಚಾಯತ್ ಕಾರ್ಯಾಲಯ ಇದ್ದರೂ ಕೂಡ ಇಲ್ಲಿ ಯಾವುದೇ ಒಂದು ನೆಟ್ವರ್ಕ್ಗಳು ಸಿಗುವುದಿಲ್ಲ. ಬೇರೆ ಬೇರೆ ಏರ್ಟೆಲ್ ಆಗಿರ್ಬೋದು, ಜಿಯೋ ಆಗಿರ್ಬೋದು, BSNLಗಳು ಆಗಿರ್ಬೋದು, ಇದೆಲ್ಲವೂ ಕೂಡ ಇದ್ದರೂ ಕೂಡ ಇಲ್ಲಿಗೆ ಸಂಪರ್ಕ ವ್ಯವಸ್ಥೆಗಳಿಲ್ಲ. ಹೀಗಾಗಿ ನಾರ್ನಕಜೆಯಲ್ಲಿ ನೆಲ್ಲೂರು ಕೆಮ್ರಾಜೆ ಗ್ರಾಮಸ್ಥರ ಎಲ್ಲರ ಬೇಡಿಕೆಯಂತೆ, ಸಾರ್ವಜನಿಕರ ಬೇಡಿಕೆಯಂತೆ ನಾರ್ನಕಜೆಯಲ್ಲಿ ಒಂದು ಸುಸಜ್ಜಿತವಾಗಿರುವಂತಹ ಟವರ್ ನಿರ್ಮಾಣಗೊಂಡಿದೆ. ಆದರೆ ಇನ್ನೂ ಕೂಡ ಕನೆಕ್ಷನ್ ಮಾಡಿರಲಿಲ್ಲ. ಇದರ ಜೊತೆಗೆ ತಾತ್ಕಾಲಿಕ ಒಂದು ಸಂಪರ್ಕವನ್ನು ರೆಂಜಾಳದಿಂದ ಮಾಡಲಾಗಿದೆ. ಆದರೆ ರೆಂಜಾಳದಲ್ಲಿಯೂ ಕೂಡ ಅಲ್ಲಿ ಎಲ್ಲ ವ್ಯವಸ್ಥೆಗಳಿದೆ, ಜನರೇಟರ್ ಇದೆ, ಅಲ್ಲಿಯೂ ಕೂಡ ಅದನ್ನು ಸರಿಯಾದಂಥ ನಿರ್ವಹಣೆ ಇಲ್ಲದ ಕಾರಣದಿಂದಾಗಿ ಈಗ ಅಲ್ಲಿಯ ಸಂಪರ್ಕ ಕೂಡ ಇಲ್ಲಿಗೆ ಲಭಿಸಿಲ್ಲ. ಒಟ್ಟಾಗಿ ಸುಸಜ್ಜಿತವಾಗಿರುವಂತಹ ಟವರ್ ನಿರ್ಮಾಣ ಆದರೂ ಕೂಡ ಸಾರ್ವಜನಿಕರಿಗೆ ಸಿಗ್ತಾ ಇಲ್ಲ, ಸಾರ್ವಜನಿಕರ ಸಂಪರ್ಕಕ್ಕೆ ಲಭ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಇನ್ನೊಂದು ಕೊರಗು. ಒಟ್ಟಾಗಿ BSNL tower ಹೊಸದಾಗಿ ನಿರ್ಮಾಣವಾಗಿರುವಂಥದ್ದು ಆದಷ್ಟು ಬೇಗ ಸಾರ್ವಜನಿಕರಿಗೆ ದೊರಕುವಂತೆ ಆಗಲಿ ಅನ್ನುವಂಥದ್ದು ನಮ್ಮದು ಕೂಡ ಆಶಯ. ಅನಿಲ್ ಸಂಪ ಜೊತೆ ದಯಾನಂದ ಕೊರತೋಡಿ, Suddinewssullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.